ಇವತ್ತಿನ ಡೇ ವ್ಲಾಗ್ ನೀವೆಲ್ಲರೂ ನೋಡ್ತಾ ಇರೋವಂಥದ್ದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಶೇರ್ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಗೊತ್ತಾಗುತ್ತೆ ಯಾಕೆ ಲೇಟ್ ಆಯಿತು ಏನು ಎತ್ತ ಅಂತ. ಬಟ್ ಈ ವರ್ಷ ಸ್ವಲ್ಪ ಸ್ಪೆಷಲ್ ಆ್ಯಂಡ್ ಸರ್ಪ್ರೈಸ್ ಆಗಿತ್ತು ನನ್ನ ಒಂದು ಯುಗಾದಿ ಹಬ್ಬ ಅಂತ ಹೇಳ್ಬೋದು. ಪ್ರತಿ ವರ್ಷ ಯಾವ ರೀತಿಯಾಗಿ ಸಂಭ್ರಮ ಆಚರಣೆ ಇರುತ್ತೋ ಅದೇ ಥರನೇ ಇತ್ತು, ಬಟ್ ಡಬಲ್ ಧಮಾಕ ಅನ್ನೋ ಥರ ನನಗೆ ಈ ವರ್ಷ. ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನಾನು ಯಾವಾಗಲೂ ನಿಮಗೆಲ್ಲರಿಗೂ ಗೊತ್ತು, ನಾವು ಯಾವಾಗಲೂ ಅಗ್ನಿದೇವನಿಗೆ ಪೂಜೆ ಮಾಡಿ ನೈವೇದ್ಯಕ್ಕೆ ದೇವರಿಗೆ ಮಾಡುವಂಥದ್ದನ್ನ ಪ್ರಿಪೇರ್ ಮಾಡ್ಕೋಬೇಕು ಅಂತ. ಹಾಗಾಗಿ ಇಲ್ಲೂ ಕೂಡ ಅದೇ ಕೆಲಸ ಮಾಡ್ತಾಯಿದ್ದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ SiRi MaNeಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಯುಗಾದಿ ಹಬ್ಬದ ವ್ಲಾಗ್, ಹೊಸ ವರ್ಷದ ದಿನ ನಮ್ಮೆಲ್ಲರಿಗೂ. ಇವತ್ತಿನ ಡೇ ವ್ಲಾಗ್ ಸ್ವಲ್ಪ ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ಕ್ಷಮೆ ಇರಲಿ ಅದಕ್ಕೆ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೇಲೆಲ್ಲ ಸ್ವಲ್ಪ ಹೊರಗಡೆ ಎಲ್ಲ ಕಚಪಚ ಅಂತ ಮಾತಾಡ್ತಾ ಇದ್ದಾರೆ. ನಾನು ಇವತ್ತಿನ ಹೊಸ ಡ್ರೆಸ್ ಹಾಕಿಲ್ಲ, ನಾರ್ಮಲ್ ಇದೇ ಡ್ರೆಸ್ ಹಾಕಿದ್ದೀನಿ. ಏಕೆಂದರೆ ಅಡುಗೆ ಎಲ್ಲ ಮಾಡಬೇಕು, ಇವಾಗ ಕೆಲಸ ಇರುತ್ತೆ, ಸುಮ್ಮನೆ ಹೊಸ ಡ್ರೆಸ್ ಹಾಕ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ಇದು ಹೊಸದೇನೆ ಫ್ರೆಂಡ್ಸ್, ಇದು ಹಾಕೇ ಇಲ್ಲ ಜಾಸ್ತಿನ, ಅದಕ್ಕೆ ಇದನ್ನೇ ವೇರ್ ಮಾಡೋಣ ಅಂತ ಮಾಡಿದ್ದೀನಿ. ಸಂಜೆ ಬೇರೆ ಡ್ರೆಸ್ ಹಾಕ್ಕೊಳ್ಳೋದು, ಅಂದರೆ ಏನು ತೊಗೊಂಡಿದ್ದೀನಿ ಹಬ್ಬಕ್ಕೆ ಅದನ್ನು ಹಾಕ್ಕೊಳ್ತೀನಿ. ಬಟ್ ಈಗ ಹಬ್ಬದ ಪ್ರಿಪ್ರೇಷನ್ ಶುರು ಮಾಡಬೇಕು. ಎಲ್ಲರೂ ಒನ್ ಬೈ ಒನ್ ಇವಾಗ ಎದ್ದೆಲ್ಲ ಸ್ನಾನಕ್ಕೆ ಹೋಗ್ತಿದ್ದಾರೆ. ಬಟ್ ನನ್ನಂದು ಕಂಪ್ಲೀಟ್ ಆಯಿತು. ಈಗ ಫಸ್ಟು ಹೊರಗಡೆ ಬಾಗಿಲು ತೊಳೆದು, ಅಂದರೆ ಹೊಸಲೆಲ್ಲ ತೊಳೆದಿಟ್ಟಿದ್ದೀನಿ, ಅರ್ಶಿನ ಕುಂಕುಮ ಇಟ್ಟು ಹೊಸಲು ರೆಡಿ ಮಾಡಿ ಆ ನಂತರ ಅಡುಗೆ ಮನೇಲಿ ಕೆಲಸ ಶುರು ಮಾಡೋದು. ಇನ್ನೊಂದು ಇಟ್ಟವ್ರೆ,
ಚಿಕ್ಕ
ಇದ್ಯಾರು ಇಟ್ಟಿದ್ದು? ಹ್ಯಾಪಿ ಬರ್ತ್ಡೇ ಮಾಮ್ ಅಂತೆ. ನೀನಿಟ್ಟಾ? ಅಲ್ಲೊಂದಿದೆಯಲ್ಲ,
ಒಂದೇ ಇರೋದು.
ಒಂದೇನಾ? ಅವ್ನು ಕೊಟ್ಟಿದ್ದಿದೇನಾ?
ಏನು?
ಏನೋ ಮಗ ಕೊಟ್ಟಿದ್ದಾನೆ, ಏನಂತ ಗೊತ್ತಿಲ್ಲ. ಅದೇನಾ ಇದು?
ಹ್ಮ್.
ಆಗಲೇ ಹೇಳ್ದಾಗೆ ಈ ವರ್ಷ ಡಬಲ್ ಧಮಾಕ ಅಂತ ಹೇಳಿದ್ದೆ. ಯಾಕೆ ಅಂದರೆ ಈ ವರ್ಷ ನನ್ನ ಹಬ್ ಬರ್ತಡೇ ಜೊತೆಗೆ ಯುಗಾದಿ ಹಬ್ಬ ಎರಡೂ ಕೂಡ ಒಟ್ಟಿಗೆ ಒಂದೇ ದಿನ ಇತ್ತು. ಅದು ಒಂಥರ ಡಬಲ್ ಧಮಾಕ ಅಂತ ಅನ್ಬೋದು. ಯಾವಾಗಲೂ ಅಷ್ಟೇ, ಯುಗಾದಿ ಹಬ್ಬ ಫಸ್ಟ್ ಬರ್ತಾಯಿತ್ತು, ಆಮೇಲೆ ನನ್ನ ಬರ್ತಡೇ ಇತ್ತು. ಇಲ್ಲಾಂದರೆ ನನ್ನ ಬರ್ತಡೇ ಆದಮೇಲೆ ಯುಗಾದಿ ಹಬ್ಬ ಬರ್ತಾಯಿತ್ತು. ಆಲ್ಮೋಸ್ಟ್ ಎಷ್ಟೋ ವರ್ಷಗಳೇ ಆಗೋಯ್ತು ಅನಿಸುತ್ತೆ ಈ ಥರ ನನಗೆ ಹಬ್ಬ ಮತ್ತು ಹುಟ್ಟಿದ ಹಬ್ಬ ಎರಡೂ ಒಂದೇ ದಿನ ಬಂದಿರುವಂಥದ್ದು. ಅದು ತುಂಬ ಅಂದರೆ ತುಂಬಾ ಖುಷಿ ಕೊಡ್ತು. ಅಟ್ಲೀಸ್ಟ್ ಈ ಒಂದು ಮೂರು ತಿಂಗಳು ಏನು ಕಷ್ಟಪಟ್ವಿ, ನೋವು ಪಟ್ವಿ, ಅಪ್ಪ ಯಾಕಾದರೂ ಈ ಹಾಸ್ಪಿಟಲ್ ಅಂತ ಓಡಾಡ್ತಾ ಇದ್ದೀನೋ ಅನ್ನುವಷ್ಟು ಮನಸ್ಸಿಗೆ ಬೇಜಾರಾಗಿತ್ತು. ಇನ್ನು ಮುಂದೆನಾದರೂ ಇದೆಲ್ಲದರಿಂದ ಮುಕ್ತಿ ಸಿಗಲಿ, ನಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಅಂತ ಸಿಗಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊಳ್ಳೋ ಥರ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಒಂಥರ ಹ್ಯಾಪಿ ಅನ್ನೋ ಒಂದು ದಿನ ಅಂತ ಹೇಳ್ಬೋದು. ತುಂಬ ತುಂಬಾ ಖುಷಿಯಾಗಿತ್ತು. ಬಟ್ ಬೆಳಿಗ್ಗೆನೇ ನನಗೆ ಹೊಸ ಡ್ರೆಸ್ ಎಲ್ಲ ಹಾಕ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ. ಯಾಕಂದರೆ ನಿಮಗೆ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೆ ಅಂತ. ಹಬ್ಬ ಅಂದಮೇಲೆ ಸುಮಾರು ಕೆಲಸಗಳು ಮತ್ತು ಅದಕ್ಕೆ ತಯಾರಿ ಅವೆಲ್ಲ ಮಾಡ್ಕೋಬೇಕಾಗತ್ತೆ. ನಾವೆಲ್ಲ ಹೊಸ ಡ್ರೆಸ್ ಹಾಕ್ಕೊಂಡು ಓಡಾಡಿಕೊಂಡು ನಿಂತ್ಕೊಳ್ಳೋಕ್ಕೆಲ್ಲ ಸಾಧ್ಯ ಇಲ್ಲ. ಹಾಗಾಗಿ ಮಕ್ಕಳು ಅವರೆಲ್ಲ ಹಾಕ್ಕೊಳ್ಳಿ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಎದ್ದು ಇಡೀ ಮನೆಯೆಲ್ಲನೂ ಕಸ ಗುಡಿಸಿ ಒರೆಸಿ ಹೊರಗಡೆ ಎಲ್ಲನೂ ಕೂಡ ಬಾಗಿಲೆಲ್ಲ ತೊಳೆದು ಪಾಟ್ಗೆಲ್ಲ ನೀರು ಹಾಕಿ ಕಂಪ್ಲೀಟ್ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ಳೋದೇ ಆಗಿತ್ತು. ಮನೆಯವ್ರಿಗೆ ಸ್ವಲ್ಪ ಹೂವು ಮತ್ತು ಮಾವಿನ ಎಲೆ, ಬೇವಿನ ಸೊಪ್ಪು ಮತ್ತು ಊಟಕ್ಕೆ ಬಾಳೆ ಎಲೆ ಎಲ್ಲನೂ ಕೂಡ ಹೇಳಿದ್ದೆ. ಹಾಗೆ ಮಲ್ಲಿಗೆ ಹೂವು ಮಿಸ್ ಇಲ್ಲದೆ ತೊಗೊಂಬಂದಿದ್ದಾರೆ ಈ ವರ್ಷ. ನಾನು ಯಾವ ವರ್ಷವೂ ಹೇಳ್ತಾ ಇರಲಿಲ್ಲ ಅವ್ರಿಗೆ, ಯಾಕಂದರೆ ಎಷ್ಟು ಸರಿ ಹೇಳಿದ್ರು ಅವ್ರು ತರೋದಿಲ್ಲ. ಬಟ್ ಈ ವರ್ಷ ಅವರು ನೆನಪು ಮಾಡಿಕೊಂಡು ಮಲ್ಲಿಗೆ ಹೂವು ತಂದಿದ್ದರು. ಅದು ಭಾಳ ಖುಷಿ ಕೊಡ್ತು. ಸ್ಮೆಲ್ ಮಾತ್ರ ಹೇಗೆ ಘಮ್ ಅಂತಾಯಿತು ಅಂದರೆ ಸಖತ್ತಾಗಿತ್ತು ಮಲ್ಲಿಗೆ ಹೂವು ಸ್ಮೆಲ್. ನನಗೆ ತುಂಬ ಅಂದರೆ ತುಂಬ ಇಷ್ಟ ಈ ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಮಳ್ಳೆ ಹೂವಿನ ವಾಸನೆ ಅಂದರೆ ನನಗೆ ಭಾಳ ಇಷ್ಟ ಆಗುತ್ತೆ. ಫೈನಲಿ ಮನೆಯವರೆಲ್ಲ ತೊಗೊಂಬಂದಿದ್ರು. ನಾನು ಕೂಡ ಅವನ್ನೆಲ್ಲನೂ ಎತ್ತಿಡ್ತಾ ಇದ್ದೆ, ಏನೇನು ತಂದಿದ್ದಾರೆ ಏನು ಎತ್ತ ನೋಡಿಬಿಟ್ಟು. ಜೊತೆಗೆ ಇನ್ನೂ ಅವರು ಮೈಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಅದೆಲ್ಲ ಇನ್ನೂ ಆಗಿರಲಿಲ್ಲ. ಅಷ್ಟರಲ್ಲಿ ಇವರೆಲ್ಲ ಈ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆನಂತರ ಸ್ನಾನ ಮಾಡಿ ಎಲ್ಲ ಬರೋಷ್ಟರಲ್ಲಿ ನಾನು ಅಡುಗೆನೇ ಮಾಡಿಬಿಡ್ಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇದ್ದೆ. ಹಾಗೆ ನನ್ನ ಮಗ ಒಂದು ನನ್ನ ಬರ್ತಡೇಗೆ ಒಂದು ಕಾರ್ಡ್ ಕೂಡ ಅವರು ರೆಡಿ ಮಾಡಿದರು. ಅದನ್ನು ನೋಡ್ತಾ ಇದ್ದೆ. ತುಂಬ ಖುಷಿ ಆಗುತ್ತೆ. ನನ್ನ ಮಕ್ಕಳು ಏನು ಕೊಡ್ತಾರೋ ಬಿಡ್ತಾರೋ, ನಂಗೆ ಆ ಥರ ಎಲ್ಲ ತುಂಬ ದೊಡ್ಡ ದೊಡ್ಡ ಗಿಫ್ಟ್ಗಳಲ್ಲಿ ನಾನು ಯಾವುದನ್ನು ಆಸೆ ಪಟ್ಟಿಲ್ಲ, ಅಥವಾ ದೊಡ್ಡ ಸಂಭ್ರಮಾಚರಣೆ ಆ ಥರದ್ದೆಲ್ಲ ನಾನು ಅಷ್ಟು ಇಷ್ಟಪಟ್ಟಿಲ್ಲ. ನಾನು ತುಂಬ ಸಿಂಪಲ್ಲಾಗಿ ನಾನು ಹೇಗಿರೋಕ್ಕೆ ಇಷ್ಟಪಡ್ತೀನೋ ಹಾಗೆ ನನ್ನ ಮಕ್ಕಳು ಏನೇ ಕೊಟ್ಟರು ನನಗೆ ಅದು ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ. ಅದರಲ್ಲಿ ಸುಮಾರು ಬರೆದಿದ್ರು ಅವರ ಮನಸ್ಸಲ್ಲಿರುವಂಥ ಕೆಲವೊಂದು ಭಾವನೆಗಳನ್ನು. ಅದನ್ನು ನನಗೆ ತುಂಬ ಖುಷಿ ಆಯಿತು. ಇಷ್ಟು ವರ್ಷದಿಂದ ಅಂದರೆ ಅವ್ರಿಗೆ ಬುದ್ಧಿ ಬಂದಾಗಿಂದ ಅವ್ರು ಮಾಡಿಕೊಟ್ಟಿರೋ ಕಾರ್ಡ್ಸ್ ಆಗ್ಬೋದು, ಗಿಫ್ಟ್ ಆಗ್ಬೋದು, ಅದೆಲ್ಲನೂ ಕೂಡ ನಾನು ಇವತ್ತಿಗೂ ಇಟ್ಕೊಂಡಿದ್ದೀನಿ. ನನ್ನ ಮಕ್ಳಿಗೆ ಅದೇ ಹೇಳ್ತಾ ಇರ್ತೀನಿ, ಮುಂದಕ್ಕೆ ವಯಸ್ಸಾದ ಮೇಲೆ ನೀವೆಲ್ಲ ನಮ್ಮ ಹತ್ರ ಇರ್ತೀರೋ ಇರಲ್ವೋ ಗೊತ್ತಿಲ್ಲ. ಯಾಕಂದರೆ ಕೆಲಸದ ಮೇಲೆ ಪಾಪ ಅವರು ಬ್ಯುಸಿ ಇರ್ತಾರಲ್ವ, ನಾವು ಅವ್ರಿಗೆಲ್ಲ ತೊಂದರೆ ಕಡ್ ಕೊಡಬಾರ್ದು, ನಮ್ಮ ಮಕ್ಕಳು ನಮ್ಮ ಜೊತೆನೇ ಇರಬೇಕು ಅನ್ನೋದು ಅನ್ನೋ ಭಾವನೆಯಲ್ಲಿ ಅವನ್ನೆಲ್ಲ ಮುಂದಕ್ಕೆ ವಯಸ್ಸಾದ್ಮೇಲೆ ಕೂತ್ಕೊಂಡು ನೋಡ್ಕೊಂಡು ತಿನ್ಬಿಟ್ರೋ ಮಕ್ಕಳು ಅಂತ ಅಂದ್ಕೊಂಡು ಅದನ್ನೆಲ್ಲ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಎತ್ತಿಟ್ಬಿಟ್ಟು ಆನಂತರ ಮನೆಯವ್ರು ಹೂವು ಎಲ್ಲ ತೊಗೊಂಬಂದಿದ್ರು. ಬೆಳಗ್ಗೆನೇ ಎಲ್ಲನೂ ಫುಲ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ರಿಂದ ಸ್ವಲ್ಪ ಅರಿಶಿಣದಲ್ಲಿ ಗ್ಯಾಸ್ ಸ್ಟವ್ಗೆ ಇಟ್ಬಿಟ್ಟು ಆನಂತರ ರಂಗೋಲಿ ಹಾಕ್ತಾಯಿದ್ದೀನಿ. ನಮ್ಮಮ್ಮ ಯಾವಾಗಲೂ ಅದೇ ಹೇಳ್ತಿರ್ತಾರೆ, ಇಲ್ಲೆಲ್ಲಾದರೂ ಫ್ರೆಶ್ಶಾಗಿ ಸಗಣಿ ಏನಾದರೂ ಸಿಕ್ಕಿದರೆ ಸ್ಟವ್ ಮೇಲೆ ಸ್ವಲ್ಪ ಸಗಣಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆನಂತರ ಅಡುಗೆ ಮಾಡಬೇಕು, ತುಂಬ ಒಳ್ಳೆಯದು ಅಂತ. ಬಟ್ ಪ್ರತಿದಿನ ಊರಲ್ಲಿ ಒಲೆ ಎಲ್ಲ ಇಟ್ಟಿರ್ತಾರೆ ನೋಡಿ, ಅವ್ರು ಮಾಡ್ತಾರೆ. ಆದರೆ ನಮಗೆ ಪ್ರತಿದಿನ ಮಾಡೋಕ್ಕೆ ಸಾಧ್ಯ ಇರಲ್ಲ. ಬಟ್ ದೇವರಿಗೆ ನೈವೇದ್ಯ ಮಾಡ್ಬೇಕಾದ್ರೆ ಮಾತ್ರ ನಾನು ಮಿಸ್ ಇಲ್ಲದೆ ಹೀಗೆ ಮಾಡೋದು. ನಾನು ನಾರ್ಮಲ್ಲು ಯಾವಾಗಲೂ ಅಡುಗೆ ಮಾಡೋದಾದರೆ ಬೇರೆ.
ಬಟ್ ದೇವ್ರಿಗೆ ಅಂತಲೇ ನಾವು ನೈವೇದ್ಯಕ್ಕೆ ಮಾಡಬೇಕಾದ್ರೆ ಆ ಒಂದು ಜಾಗನ ತುಂಬ ಶುಚಿಯಾಗಿ ಇಟ್ಟು ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿ ಆನಂತರನೇ ನಾನು ಶುರು ಮಾಡೋದು. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಾವೆಲ್ಲರೂ ಆಲ್ಮೋಸ್ಟು ಬೇಳೆ ಒಬ್ಬಟ್ಟೆ ನಾವು ದೇವ್ರಿಗೆ ಇಡೋವಂಥದ್ದು. ಅದಕ್ಕೋಸ್ಕರ ನಾನು ಇವಾಗ ಇಲ್ಲಿ ಹೂರ್ಣಕ್ಕೂ ಕೂಡ ಅಂದರೆ ರೆಡಿ ಮಾಡ್ಕೊಂಬಿಡೋಣ ಅಂತ. ನಾನು ಏನೂ ಹಿಂದಿನ ದಿನ ರೆಡಿ ಮಾಡಿರಲಿಲ್ಲ, ಏಕೆಂದರೆ ಇವತ್ತು ಸಂಜೆ ಅಮ್ಮ ಮನೆಗೆ ಹೋಗೋ ಪ್ಲ್ಯಾನಿಂಗ್ ಇತ್ತು. ಸ್ವಲ್ಪ ಸ್ವಲ್ಪನೇ ಎಲ್ಲ ಮಾಡ್ಕೊಳ್ಳೋಣ, ಜಾಸ್ತಿ ಏನೂ ಮಾಡೋದು ಬೇಡ. ಜೊತೆಗೆ ಇನ್ನೊಂದು ಏನಂದರೆ ಈ ಹಬ್ಬ ಅಂತ ಅಂದ್ರೆ ನಮ್ಗಳಿಗೆ ಟೆನ್ಷನ್ ಶುರು ಆಗುತ್ತೆ. ಯಾಕೆ ಅಂದರೆ ಬೇಗ ಬೇಗ ಕೆಲಸ ಆಗಬೇಕು, ಅಡುಗೆ ಆಗಬೇಕು, ತಿಂಡಿ ಆಗಬೇಕು, ಮಕ್ಕಳಿಗೆ ಮನೆಯವ್ರಿಗೆಲ್ಲ ಟೈಮ್ ಕರೆಕ್ಟಾಗೆಲ್ಲ ಕೊಡಬೇಕು ಅಂತ. ಅದಕ್ಕೆ ನಾನೇನು ಪ್ಲ್ಯಾನ್ ಮಾಡಿದ್ದೆ, ಬೆಳಗ್ಗೆ ತಿಂಡಿ ಮಾಡೋ ಸವಾಸನೇ ಬೇಡ, ಒಂದೇ ಸರಿ ಅಡುಗೆ ಮಾಡಿಬಿಡೋಣ. ಅಡುಗೆ ಮಾಡಿಬಿಟ್ರೆ ಪಟ ಪಟ ಅಂತ ಆಗೋಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಬೆಳಗ್ಗೆನೇ ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ. ಅಂದರೆ ನನಗೆ ಇಲ್ಲಿ ನಾಲ್ಕು ಒಲೆ ಇರೋದ್ರಿಂದ ಒಂದೊಂದು ಕಡೆ ಒಂದೊಂದು ಅಂತ. ಫಸ್ಟು ಒಂದು ಕಡೆ ನಾನು ಬೇಳೆ ಬೇಯೋದಕ್ಕಿಟ್ಟೆ ಆ ಒಬ್ಬಟ್ಟಿಗೆ, ಇನ್ನೊಂದು ಕಡೆ ನಾನು ಬೇಳೆ ಸಾಂಬಾರಿಗೆ ಬೇಳೆ ಟೊಮೆಟೊ ಎಲ್ಲ ಒಂದು ಕಡೆ ಬೇಯೋದಕ್ಕಿಟ್ಟೆ. ಹಾಗೆ ಜೊತೆಗೆ ಇನ್ನೊಂದು ಕಡೆ ಕಡಲೆಕಾಳನ್ನು ಕೂಡ ಕಾಳು ಗೊಜ್ಜಿಗೆ ಬೇಯೋದಕ್ಕಿಟ್ಟೆ. ಆ ನಂತರ ಚಿತ್ರಾನ್ನಕ್ಕೆ ಮತ್ತು ಅನ್ನ ಸಾಂಬಾರು ಎಲ್ಲದಕ್ಕೂ ಕೂಡ ರೈಸ್ ಆಗಲಿ ಅಂದ್ಬಿಟ್ಟು ಒಂದು ಕಡೆ ರೈಸ್ ಇಟ್ಟೆ. ನಾಲ್ಕು ಸ್ಟವಲ್ಲೂ ಕೂಡ ನಾಲ್ಕು ಕುಕ್ಕರ್ನ ಇಟ್ಬಿಟ್ಟು ಕುಗ್ಸೋದಕ್ಕಿಟ್ಟೆ. ಈ ಥರ ಪ್ಲ್ಯಾನ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾವು ಈಗಲೇ ಒಂದು ಅಡುಗೆ ಪಟ ಪಟ ಆಗಬೇಕು, ಬೇಗ ಬೇಗ ಆಗಬೇಕು ಅಂದರೆ ಒನ್ ಬೈ ಒನ್ ಏನೇನು ಇಡಬೇಕು, ಏನು ಮಾಡ್ಕೋಬೇಕು ಅನ್ನೋದೆಲ್ಲ. ಜೊತೆಗೆ ಬೆಳಗ್ಗೆ ತಿಂಡಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತಲೇ ಅಂದ್ಕೊಂಡಿದ್ದಿದ್ದಲ್ವ, ಆಮೇಲೆ ಅದು ಅಡುಗೆಗೆ ಪ್ಲ್ಯಾನ್ ಆಗೋಯ್ತಲ್ಲ, ಸರಿ ಓಕೆ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜಿಗೂ ಕೂಡ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಇವಾಗ ಇಲ್ಲಿ ಮಾವಿನಕಾಯಿ ಚಿತ್ರಾನ್ನಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇದು ಬಂದು ಪಲ್ಯಕ್ಕೆ, ಅಂದರೆ ನನ್ನ ತಲೆಯಲ್ಲಿ ಇದ್ದಿದ್ದು ಇವತ್ತು ಎರಡು ಥರ ಪಲ್ಯ, ಒಂದು ಕಾಳು ಗೊಜ್ಜು, ಒಂದು ಕೋಸಂಬರಿ, ಆಮೇಲೆ ಬೇಳೆ ಸಾರು, ನುಗ್ಗೆಕಾಯಿ ಬೇಳೆ ಸಾರು, ಮತ್ತು ಚಿತ್ರಾನ್ನ, ಇಷ್ಟೇ ತಲೆಯಲ್ಲಿ ಇದ್ದಿದ್ದು. ಒಬ್ಬಟ್ಟು, ಯಾಕಂದರೆ ಇನ್ನು ನಾವು ಸಂಜೆ ಅಮ್ಮ ಮನೆಗೆ ಹೋಗೋದ್ರಿಂದ ಅಮ್ಮನೂ ಒಬ್ಬಟ್ಟು ಒಬ್ಬಟ್ಟು ಸಾರು ಎಲ್ಲ ಮಾಡಿರ್ತಾರೆ. ಅದಕ್ಕೆ ನಾನು ಒಬ್ಬಟ್ಟು ಸಾರು ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಮನೇಲಿ ಒಬ್ಬಟ್ಟು ಸಾರು ಅಷ್ಟೊಂದು ನಾವು ಇಷ್ಟಪಡಲ್ಲ, ನಮಗೇನಿದ್ರು ಸ್ವಲ್ಪ ಬೇಳೆ ಸಾರೇ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಕಡೆ ಬೇಳೆ ಸಾಂಬಾರಿಗೆ ಇಟ್ಟಿದ್ದೆ, ಇನ್ನೊಂದು ಕಡೆ ನಾನು ಒಬ್ಬಟ್ಟಿಗೆ ಏನದು ಬೇಯೋದಕ್ಕಿಟ್ಟಿದ್ದೆ, ಅದು ಬೇಳೆ ಬೆಂದಿತ್ತು. ಇದು ಬಂದು ಮೊಳಕೆ ಕಾಳು ಮತ್ತು ಬೀನ್ಸು ಹಾಕಿ ಒಂದು ಕಡೆ ಪಲ್ಯಕ್ಕೆ, ಇನ್ನೊಂದು ಕಡೆ ಎಲೆಕೋಸು ಮತ್ತು ಬೀನ್ಸು ಸ್ವಲ್ಪ ಸಾರಿ ಕ್ಯಾರೆಟು, ಎಲೆಕೋಸು ಕ್ಯಾರೆಟು ಬಟಾಣಿ ಅದು ಒಂದು ಕಡೆ ಬೇಯೋದಕ್ಕಿಟ್ಟಿದ್ದೆ. ಇದೆಲ್ಲ ಒಂದು ಕಡೆ ಬೇಯ್ಕೊತಾ ಇರಲಿ. ಅಷ್ಟರಲ್ಲಿ ನಾನು ಪಲ್ಯಕ್ಕೆ ಬೇಕಾಗಿರುವಂಥ ಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ನಾನು ಹಬ್ಬದ ಹಿಂದಿನ ದಿನ ರೆಡಿ ಮಾಡಿದ್ದಿದ್ದು ಬರೀ ತರಕಾರಿ ಹಚ್ಚಿಟ್ಕೊಂಡಿದ್ದೆ ಅಷ್ಟೇ. ಅಂದರೆ ತೆಂಗಿನಕಾಯಿ ಎಲ್ಲನೂ ಎಷ್ಟು ಬೇಕು ಏನು ಎತ್ತ ಅಂತ ಎಲ್ಲನೂ ಜುಟ್ಟು ನಾರೆಲ್ಲ ತೆಗೆದು ಆ ಥರ ಇಟ್ಕೊಂಡಿದ್ದೆ, ಬಿಟ್ಟರೆ ತುರಿದೆಲ್ಲ ಇಟ್ಟಿರಲಿಲ್ಲ. ಮತ್ತು ಎಲೆಕೋಸು ಬೀನ್ಸು ಇವನ್ನೆಲ್ಲ ಹಚ್ಚಿಟ್ಕೊಂಡಿದ್ದೆ, ಸಾಂಬಾರಿಗೆ ನುಗ್ಗೆಕಾಯಿ ಎಲ್ಲನೂ ಕೂಡ ಹಚ್ಚಿಟ್ಕೊಂಡಿದ್ದೆ. ಇದೆಲ್ಲ ಮಾಡ್ಕೊಂಡು ಅಡುಗೆ ಮನೆ ಕೆಲಸ ನಾನು ಮಾಡ್ಕೋತಾ ಇದ್ದೆ. ನನ್ನ ಮಗಳು ಕಂಪ್ಲೀಟ್ ದೇವ್ರ ಮನೆನ ರೆಡಿ ಮಾಡಿರುವಂಥದ್ದು. ಅವರಪ್ಪ ಏನು ಹೂ ತಂದು ಕೊಟ್ಟಿದ್ರು, ಅದರಲ್ಲಿ ನನ್ನ ಮಗಳು ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಕಳಶಕ್ಕೂ ಕೂಡ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಅದನ್ನು ಕೂಡ ಇಟ್ಟು ಎಲ್ಲನೂ ನೀಟಾಗಿ ರೆಡಿ ಮಾಡಿ ಇವಾಗ ಮಗಳು ಬಂದಿಲ್ಲಿ ಕೋಸಂಬರಿಗೆ ರೆಡಿ ಮಾಡ್ಕೋತಾಯಿದ್ರು. ನಾನು ಹೊರಗಡೆ ಯಾವ ರೀತಿಯಾಗಿ ರಂಗೋಲಿ ಬಿಟ್ಟಿದ್ದೆ ಅಂತ ತೋರಿಸಿರ್ಲಿಲ್ಲ. ಈ ಸರಿ ಹಬ್ಬದಲ್ಲಿ ಜಾಸ್ತಿ ಏನು ತುಂಬ ಟೈಮ್ ಅಂತ ಅದೇ ರಂಗೋಲಿ ಎಲ್ಲ ತೊಗೊಂಡು ಅಂದರೆ ಟೈರ್ ತುಂಬ ಟೈಮ್ ತೊಗೊಂಡು ರಂಗೋಲಿ ಎಲ್ಲ ಬಿಡೋಕ್ಕೋಗಿಲ್ಲ, ಸಿಂಪಲಾಗಿ ಬಾರ್ಡ್ರ್ ಹಾಕಿದ್ದೆ ಅಷ್ಟೇ. ರಂಗೋಲಿ ಪುಡಿಯಲ್ಲೇ ಬಾರ್ಡ್ರ್ ಹಾಕಿದ್ದೆ. ಬಾಗಿಲಿಗೆ ಇದೆಲ್ಲ ತೋರಣ ಎಲ್ಲ ನಮ್ಮ ಮನೆಯವರೇ ಹಾಕ್ಕೊಂಡಿದ್ದಿದ್ದು. ಚೆನ್ನಾಗಿತ್ತು ಒಂಥರ ಏನೋ ಖುಷಿ ಹಬ್ಬದಲ್ಲಿ ಈ ಥರ ಬಾಗಿಲಿಗೆಲ್ಲ ಒಂದು ಹಸಿರುದು ಎಲೆ ಎಲ್ಲ ಹಾಕಿ, ಮಾವಿನ ಎಲೆ ಹಾಕಿ, ಹೂವು ಹಾಕಿದರೆ ಆ ಒಂದು ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತಲ್ಲ. ನನಗಂತೂ ಭಾಳ ಇಷ್ಟ ಆಗುತ್ತೆ. ಅಂದರೆ ಹೂವು ಸ್ವಲ್ಪ ಜಾಸ್ತಿ ತಂದಿದ್ದರೆ ಇನ್ನೂ ಜಾಸ್ತಿ ಎಲ್ಲ ಬಿಡ್ಬೋದಿತ್ತು. ಎಷ್ಟು ತಂದಿದ್ರು ಅಷ್ಟರಲ್ಲೇ ನನ್ನ ಮಗಳು ಎಲ್ಲ ರೆಡಿ ಮಾಡಿದರು. ಆನಂತರ ಇಲ್ಲಿ ನಾನು ಇವಾಗ ಒಬ್ಬಟ್ಟಿಗೆ ಹೂರ್ಣನೂ ಕೂಡ ರೆಡಿ ಮಾಡಿಕೊಂಡೆ. ಆನಂತರ ಏನು ಕುಕ್ಕರೆಲ್ಲ ನಾನು ಕಾಳೆಲ್ಲ ಬೇಯಿಸ್ಕೊಳ್ಳೋದಕ್ಕೆಲ್ಲ ಇಟ್ಟಿದ್ದೆ, ಅದೇ ಕುಕ್ಕರಲ್ಲೇ ಮೈದಾ ಹಿಟ್ಟನ್ನು ಕಲಸಿಡ್ತಾ ಇದ್ದೀನಿ. ಸುಮ್ಮನೆ ಯಾರು ಎಷ್ಟು ಪಾತ್ರೆಗಳು ಅಂತ ಮಾಡೋದು, ಏನು ಅಡುಗೆ ಮಾಡಿರ್ತೀವಿ ಅದರಲ್ಲೇ ಪಾತ್ರೆಗಳು ಅಡುಗೆದೆಲ್ಲ ಖಾಲಿ ಆಗ್ತಾ ಆಗ್ತಾ ನೆಕ್ಸ್ಟ್ ಅದೇ ಪಾತ್ರೆಯಲ್ಲೇ ನೆಕ್ಸ್ಟ್ ಏನು ಮಾಡಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಇದು ಬಂದು ಪಲ್ಯ ಆವಾಗಲೆಲ್ಲ ಬೇಯಿಸಿಟ್ಕೊಂಡಿದ್ದೆಲ್ಲ, ಅದು ಬೇಯಿಸಿಟ್ಕೊಂಡಿದ್ದನ್ನೆಲ್ಲನೂ ಕೂಡ ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋದು. ಒಗ್ಗರಣೆಗೆ ನಾನಿಲ್ಲಿ ಅಂದರೆ ಆಲ್ಮೋಸ್ಟು ಹಬ್ಬಗಳಲ್ಲಿ ಪಲ್ಯ ಏನು ಮಾಡ್ತೀವಿ ಆ ಪಲ್ಯಗಳಿಗೆ ನಾನು ಈರುಳ್ಳಿ ಹಾಕೋಕ್ಕೆ ಹೋಗಲ್ಲ. ಜಸ್ಟ್ ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಇಷ್ಟೇ ಹಾಕೋದಿರುತ್ತೆ. ಕಾಯಿ ತುರಿನ ಯಾವಾಗಲೂ ಅಷ್ಟೇ ಈ ಒಂದು ಬಿಸಿಲಲ್ಲಿ ನಾವು ಪಲ್ಯ ಅಂದರೆ ಬೇಯಿಸಿರೋ ತರಕಾರಿ ಹಾಕ್ಬಿಟ್ಟು ಆಮೇಲೆ ಕಾಯಿ ತುರಿ ಹಾಕಿ ಹುರಿಯೋಕ್ಕೆ ಹುರಿಬಾರ್ದು. ಯಾಕಂದರೆ ಆ ಥರ ಹುರಿಯೋದ್ರಿಂದ ತೆಂಗಿನಕಾಯಿ ಹಾಕಿರ್ತೀವಲ್ಲ ಬೇಗನೆ ಹಾಳಾಗತ್ತೆ ನಾವು ಮಾಡುವಂಥ ಪಲ್ಯಗಳು. ಆದಷ್ಟು ಎಣ್ಣೆಯಲ್ಲೇ ಫಸ್ಟೇ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿದಾಗ ಅದೇ ಎಣ್ಣೆಗೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ತೆಂಗಿನಕಾಯಿನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಆನಂತರ ನೀವು ಬೇಯಿಸಿರುವಂಥ ತರಕಾರಿನ ಹಾಕಿ ಫ್ರೈ ಮಾಡಿಕೊಂಡ್ರೆ ಆವಾಗ ಪಲ್ಯ ಹಾಳಾಗಲ್ಲ. ಆ ರೀತಿಯಾಗಿ ನಾನು ಕಾಯಿ ತುರಿನ ಫಸ್ಟೇ ರೆಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಜಸ್ಟ್ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಬೇಗ ಬೇಗ ಪಟ ಪಟ ಅಂತ ಹೇಳಿ ಪಲ್ಯಗಳನ್ನ ಮಾಡ್ಕೋತಾ ಇರ್ತೀನಿ. ಇವಾಗ ಒಂದು ಕಡೆ ಮಾವಿನಕಾಯಿ ಚಿತ್ರಾನ್ನಕ್ಕೂ ಕೂಡ ಇಟ್ಟಿದ್ದೆ, ಇನ್ನೊಂದು ಕಡೆ ನುಗ್ಗೆಕಾಯಿ ಮತ್ತು ತೊಂಡೆಕಾಯಿ ಆಲೂಗಡ್ಡೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ. ಆವಾಗಲೇ ಕುಕ್ಕರಲ್ಲಿ ಮತ್ತು ಬೇಳೆ ಟೊಮೆಟೊ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ. ಎಲ್ಲ ಸ್ಮ್ಯಾಶ್ ಮಾಡಿಬಿಟ್ಟು ಒಟ್ಟಿಗೆ ಹಾಕಿ ಇವಾಗ ಅದಕ್ಕೂ ಸಾಂಬಾರಿಗೂ ಕೂಡ ಒಗ್ಗರಣೆ ಮಾಡಿದ್ದಾಯಿತು. ಮಾವಿನಕಾಯಿ ಚಿತ್ರಾನ್ನೂ ಕೂಡ ಒಂದು ಕಡೆ ರೆಡಿ ಆಗಿ ಆಗಿದ್ದಾಯಿತು. ಇಲ್ಲಿ ಬೀನ್ಸ್ ಪಲ್ಯಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೆ. ಇನ್ನೊಂಚೂರು ಕಾಳು ಗೊಜ್ಜಿಗೊಂದು ರೆಡಿ ಮಾಡ್ಕೋಬೇಕಾಗಿತ್ತು. ಅಂದರೆ ಕಾಳು ಗೊಜ್ಜಿಗೆ ಈ ಸರಿ ನಾನು ಬರೀ ಬಾಳೆಕಾಯಿ, ಆಲೂಗಡ್ಡೆ, ಕಡಲೆಕಾಳು ಇಷ್ಟೇ ಹಾಕಿದ್ದೆ. ಇನ್ನೇನು ಹೂಕೋಸು, ಬದನೆಕಾಯಿ ಆ ಥರದ್ದೆಲ್ಲ ಏನೂ ಹಾಕೋಕ್ಕೋಗಿಲ್ಲ. ಈಗಂತೂ ಹೆವಿ ಬಿಸಿಲು, ಆದಷ್ಟು ಸ್ವಲ್ಪ ಹೀಟ್ ಅನ್ನುವಂಥ ಪದಾರ್ಥಗಳಿಂದ ಸ್ವಲ್ಪ ದೂರ ಇರಬೇಕು. ಹಾಗಾಗಿ ನಾನು ಹೂಕೋಸು ಮತ್ತು ಬದನೆಕಾಯಿ ಹಾಕಲಿಲ್ಲ. ಯಾಕಂದರೆ ಎಲೆಕೋಸು ಪಲ್ಯ ಮಾಡಿದ್ದೆ, ಅದು ಕೂಡ ಅಮ್ಮ ಹೀಟ್ ಅಂತಲೇ ಇರ್ತಾರೆ. ಒಂಥರ ಎಲ್ಲ ನೋಡಿಕೊಂಡು ನಮ್ಮ ಆರೋಗ್ಯಕ್ಕೆ ಹೊಂದ್ಕೊಳ್ಳೋ ಹಾಗೆ, ಈ ಬಿಸಿಲಿಗೂ ಕೂಡ ನಮ್ಮ ದೇಹಕ್ಕೆ ಹೊಂದ್ಕೊಳ್ಳೋ ಹಾಗೆ ಊಟದ ಒಂದು ತಯಾರಿಗಳನ್ನ ಮಾಡ್ಕೋಬೇಕು. ಆ ಥರನೇ ಯೋಚನೆ ಮಾಡಿ ಮಾಡ್ಕೋತಾ ಇರ್ತೀನಿ. ಅದಕ್ಕೋಸ್ಕರ ಹೆಸ್ರು ಕಾಳನ್ನ ಮೊಳಕೆ ಕಟ್ಬಿಟ್ಟು ಅದಕ್ಕೆ ಬೀನ್ಸ್ ಹಾಕಿ ಕೂಡ ಪಲ್ಯ ಮಾಡಿದೆ. ಇವಾಗ ಫೈನಲಿ ಲಾಸ್ಟು ಅಡುಗೆ ಒಬ್ಬಟ್ಟು ಅಂತ ಹೇಳ್ಬೋದು. ಬೇಳೆ ಸಾಂಬಾರು ಆಯಿತು, ರೈಸು ಆಯಿತು, ಚಿತ್ರಾನ್ನ ಗೊಜ್ಜು ಆಯಿತು, ಎರಡು ಥರ ಪಲ್ಯನೂ ಕೂಡ ಮಾಡಿದ್ದಾಯಿತು, ಕೋಸಂಬರಿನೂ ಕೂಡ ಮಗಳು ರೆಡಿ ಮಾಡ್ಕೊಂಡಿದ್ದಾಗಿತ್ತು. ಈಗ ಹೂರ್ಣನೂ ಕೂಡ ಆ ಮಧ್ಯದಲ್ಲಿ ನಾನು ಮಾಡಿಕೊಂಡೆ. ಇದೆಲ್ಲ ಆದಮೇಲೆ ಲಾಸ್ಟ್ ಫೈನಲಾಗಿ ಇನ್ನೊಂದು ಕಾಳು ಗೊಜ್ಜು ಒಂದು ಮಾಡಬೇಕಾಗಿತ್ತು. ಅದಕ್ಕೆ ಮಸಾಲೆನೂ ಕೂಡ ರೆಡಿಯಾಗಿತ್ತು. ಈಗ ಅದಕ್ಕೆ ನಾನು ಆಲೂಗಡ್ಡೆ ಮತ್ತು ಬಾಳೆಕಾಯಿ ಬೇಯೋದಕ್ಕೆ ಇಟ್ಟಿದ್ದೆ. ಅದು ಬೆಂದಮೇಲೆ ಒಗ್ಗರಣೆ ಮಾಡಿಬಿಟ್ಟು ಮಾಡಿಬಿಡೋಣ ಅಂತ. ಇನ್ನು ಉಳ್ದಿದ್ದು ಏನಾದರೂ ಕ್ಲೀನಿಂಗ್ ಕೆಲಸ ಮತ್ತು ಡೈನಿಂಗ್ ಟೇಬಲ್ ಮೇಲೆಲ್ಲ ನಾವು ಏನೇನೆಲ್ಲ ಹರಡಿಟ್ಟಿದ್ವಿ ಅದನ್ನೆಲ್ಲ ನನ್ನ ಮಗಳು ಎತ್ತಿಟ್ಕೊತಾ ಇದ್ರು. ಹೀಗೆ ಒನ್ ಬೈ ಒನ್ ಮಕ್ಕಳು ದೊಡ್ಡವರಾಗ್ತಾಯಿದ್ರೆ ಒನ್ ಬೈ ಒನ್ ಎಲ್ಲರೂ ಸೇರಿಕೊಂಡು ಅವ್ರೊಂದು ಕೆಲಸ ನಾವೊಂದು ಕೆಲಸ ಅಂತ ಮಾಡ್ಕೋಬೋದು. ಈಗ ನಾನು ಕಂಪ್ಲೀಟ್ ಅಡುಗೆ ಮನೆ ಕಡೆ ಇದ್ದಾಗ ದೇವ್ರ ಮನೆ ಕೆಲಸ ಎಲ್ಲ ನನ್ನ ಮಗಳು ಮಾಡಿಕೊಂಡ್ರು. ಮತ್ತು ತೋರಣ ಹಾಕೋದು, ಮತ್ತು ಮಗನಿಗೆ ಎಣ್ಣೆ ಉಜ್ಜೋದು, ಅವ್ರ ಮಗ ಅವ್ರ ಅಪ್ಪನಿಗೆ ಎಣ್ಣೆ ಮೈಗೆ ಎಣ್ಣೆ ಉಜ್ಕೊಳ್ಳೋದು, ಅಪ್ಪ ಮಗ ಇಬ್ಬರು ಅವ್ರ ಕೆಲಸ ಅವ್ರು ಮಾಡಿಕೊಂಡ್ರು. ಅದು ಬಿಟ್ಟು ನಾವೇ ಮಕ್ಕಳಿಗೆಲ್ಲ ಮೈಗೆ ಎಣ್ಣೆ ಹಚ್ಚಬೇಕು, ಆಮೇಲೆ ಅವ್ರಿಗೆ ಸ್ನಾನ ಮಾಡಿಸ್ಬೇಕು, ಮತ್ತು ದೇವ್ರ ಮನೆಯೂ ನಾವೇ ರೆಡಿ ಮಾಡಬೇಕು, ಆಮೇಲೆ ಅಡುಗೆನೂ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಇದೆಲ್ಲನೂ ನಮ್ಮ ಕೈಲಿ ಒಬ್ಬರೇ ಮಾಡೋಕ್ಕಾಗಲ್ಲ. ಒಬ್ಬರಲ್ಲ ಒಬ್ಬರು ಅನ್ನೋ ಥರ ಮನೇಲಿ ಏನಾದರೂ ಅವ್ರಿಗೆ ಅವರೇ ಸಪೋರ್ಟ್ ಮಾಡಿಕೊಂಡು ಮಾಡ್ಕೊಳ್ಳೋರಿದ್ದರೆ ಖಂಡಿತ ಪಟ ಪಟ ಅಂತ ಆಗ್ತಾ ಇರತ್ತೆ. ನಮ್ಮ ಮನೇಲಿ ಇದು ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಅಡುಗೆ ಕೆಲಸ ಮೇಯ್ನ್ ನನ್ನ ನನಗೆ ಬೀಳೋವಂಥದ್ದು. ಇನ್ನು ಬೇರೆ ಬೇರೆ ಕೆಲಸ ಎಲ್ಲ ಅಪ್ಪ ಮಕ್ಕಳು ಅವರವರೇ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ನಾನು ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಡೆ. ಈಗ ಫಸ್ಟು ಏನು ನಾವು ಮಾಡ್ತೀವಿ ಒಬ್ಬಟ್ಟನ್ನ, ಅದನ್ನು ದೇವ್ರ ನೈವೇದ್ಯಕ್ಕೆ ಅಂತ ಎತ್ತಿಟ್ಟೆ.
ಕಲರ್ ಇರುತ್ತೆ.
ಡಿಫ್ರೆಂಟ್ ಕಲರಲ್ಲಿದ್ದೀವಿ ಎಲ್ಲರೂ.
ನಾನು ಎಲ್ಲರಿಗೂ ಮ್ಯಾಚಿಂಗ್ ಹೋಗ್ತೀನಿ.
ಐರನ್ ಮಾಡ್ಬೇಕು shirt pant next Wash ಮಾಡಿದ್ಮೇಲೆ ಹಿಂಗೆ ಮಾಡಿಸಿದ್ರೆ ಸರಿ ಹೋಗುತ್ತೆ ಐರನ್ ಅಂತ.
Joker joker. Okay okay.
Pant ಹಿಂಗೆ ಒಳ್ಳೆ.
ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ.
ಅವನಿಗೆ ಕುಂಕುಮ ಇಟ್ಟಾಗ ನಾನೇ ಇಟ್ಕೊಂಡಿಲ್ಲ.
ವೈಟ್ ಕಲರ್.
ಕೊಡ್ಲಾ?
ಹ್ಞೂ ಸ್ವಲ್ಪ
ಜಾಸ್ತಿನೇ ಕೊಡ್ತೀನಿ, ಇಟ್ಕೊಳ್ಳಮ್ಮ.
ಆಮೇಲೆ ಸಾಯಂಕಾಲ ರೆಡಿ ಆಗ್ತೀನಿ ನೀಟಾಗಿ. ಇವಾಗ ಸ್ವಲ್ಪ ಕೊಡಿ ಸಾಕು. ಹ್ಞೂ ಏನು ಕೇಳ್ಕೊತೀಯ ಮಗನೇ ದೇವ್ರ ಹತ್ರ?
ಎಲ್ಲದರಲ್ಲೂ ಏ ಬರಲಿ ಅಂತ.
ಅಷ್ಟೇ, ಒಳ್ಳೆ ಬುದ್ಧಿ ಕೊಡಲಿ, ವಿದ್ಯೆ ಕೊಡಲಿ, ನನ್ನ ಮುಂದೆ ಇನ್ನೂ ಚ
ಮಾಮ, ಏ ಬಂದರೆ ನಮ್ಗೆ ಏನು ಬೇಕಾಗಿರೋದು ಸಿಗತ್ತೆ ಮಾಮ.
ಆಯಿತು
ಲಾಸ್ಟ್ ಟೈಮ್ ಅದಕ್ಕೆ ಬಂದಿರೋದು ನಾನು ಕೇಳ್ಕೊಂತೀನಿ.
ಆಯ್ತಪ್ಪ. ಬಾಯಲ್ಲೆಲ್ಲ ಉರ್ಬಾರ್ದು,
ಊದಿಲ್ಲ, ನೋಡ್ತಿದ್ದಿದ್ದು.
ಇನ್ನೊಂಚೂರು ಹಸ್ಕೋ,
ಇದು ಎರಡು ಹತ್ತತ್ತೆ, ಎರಡು ಹತ್ತಲ್ಲ.
ಹಸ್ಬಿಟ್ಟು ಇದು ಮಾಡು. ಕಾಮಾಕ್ಷಿ ದೀಪದ ಉರಿ ಜಾಸ್ತಿ ಮಾಡಿದ್ದೀರ, ಬೇಗ ಇದಾಗೋಗುತ್ತೆ, ಅದು ಕಪ್ಪಾಗುತ್ತೆ. ಸ್ವಲ್ಪ ಉರಿ ಕಡಿಮೆ ಮಾಡಬೇಕು.
ನಮ್ಮ ಅಕ್ಕ ಹೆಂಗೆ ಮಾಡಿಟ್ಟಿದ್ರು ನಂಗೆ ಗೊತ್ತಿತ್ತು.
ಹ್ಞೂ ಹೇರ್ ಪಿನ್
ಇದು ಹಚ್ಬಿಡ್ತೀನಿ ಆಮೇಲೆ.
ಹೇರ್ ಪಿನ್ ಕೂದಲು ಸಿಕ್ಕಾಗುತ್ತೆ. ಕರ್ಪೂರ ಹಾಕಿಟ್ರೆ ಅದು ಅಂಟುತ್ತೆ. ಮಾಡುವ.
ಅವಳು ಫುಲ್ ರಾತ್ರಿ ಕೆಂಪಾಗಿತ್ತು, ಅದಕ್ಕೆ ಅವಳು ಬೇಗ ಮಲ್ಕೊಂಬಿಟ್ಟಿದ್ಲು.
ಫೈನಲಿ ನನ್ನ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಅಪ್ಪ ಮಕ್ಕಳು ಕೂಡ ರೆಡಿಯಾಗಿ ಬಂದರು. ಎಲ್ಲರೂ ಕೂಡ ಒಟ್ಟಿಗೆ ಪೂಜೆ ಮಾಡಿದ್ವಿ. ಎಲ್ಲರೂ ಗೆಸ್ ಮಾಡಿರಿ, ನಾನು ಅಷ್ಟು ಅಡುಗೆ ಎಲ್ಲ ಮಾಡಿ ಇವರೆಲ್ಲ ರೆಡಿಯಾಗಿ ಬರೋ ಅಷ್ಟರಲ್ಲಿ ಟೈಮ್ ಎಷ್ಟೊತ್ತಾಗಿರ್ಬೋದು, ನಾನು ಎಷ್ಟೊತ್ತಿಗೆ ಪೂಜೆ ಮಾಡಿರ್ತೀನಿ ಅಂತ.
ಎಷ್ಟು ಜನ ಟೈಮ್ ನೀವು ಗೆಸ್ ಮಾಡಿದ್ರಿ, ಅದು ಕರೆಕ್ಟಾ ಅಥವಾ ತಪ್ಪಾ ಅನ್ನೋದನ್ನು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಎಷ್ಟೋ ಜನ ಅಂದ್ಕೊತಾರೆ ಅಡುಗೆ ಮನೆ ಕೆಲಸ ಅಂತಂದರೆ ಎಷ್ಟೊಂದು ಟೈಮ್ ಆಗೋಗ್ಬಿಡುತ್ತೆ, ಹಬ್ಬಗಳಲ್ಲಂತೂ ತುಂಬಾ ಟೈಮ್ ಆಗೋಗ್ಬಿಡುತ್ತೆ ಅಂತ. ಜಸ್ಟ್ ನಿಮ್ಮೆಲ್ಲರ ಒಂದು ಕ್ಯೂರಿಯಾಸಿಟಿಗೆ ಅಥವಾ ನನಗೂ ಒಂದು ಕ್ಯೂರಿಯಾಸಿಟಿಗೆ ನೀವು ಎಷ್ಟೊತ್ತಿಗೆ ನಾನು ಇಷ್ಟೆಲ್ಲ ಕೆಲಸ ಮುಗಿಸಿರ್ತೀನಿ ಅಂತ ಒಂದು ಅಂದಾಜು ಟೈಮಿಂಗ್ಸ್ನ ಸೆಟ್ ಮಾಡಿರ್ತೀರಾ ಅಂತ ಒಂದು ಥಿಂಕ್ ಅನ್ನೋ ಥರದ ಮೇಲೆ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ ಅಷ್ಟೇ. ಈಗ ಫೈನಲಿ ಅಪ್ಪ ಮಕ್ಕಳು ಎಲ್ಲರೂ ಸೇರಿಕೊಂಡು ನಮ್ಮ ಮನೆಯವರು ನಾವು ಎಲ್ಲ ಪೂಜೆ ಮಾಡಿದ್ವಿ. ಈ ಟೈಮಲ್ಲಿ ನಮ್ಮ ಮನೆಯವರು ಒಂದು ಅವರ ಬಾಲ್ಯದ ಒಂದು ನೆನಪನ್ನ ಹೇಳ್ತಾಯಿದ್ರು. ಅವಾಗೆಲ್ಲ ಊರಲ್ಲಿ ಪ್ರತಿಯೊಬ್ಬರು ಮನೇಲೂ ಅಥವಾ ದೇವಸ್ಥಾನಕ್ಕೆ ಎಲ್ಲಿ ಹೋದರೂ ಬೇವು ಬೆಲ್ಲ ಕೊಡೋರು ಅಂತ. ಅವಾಗೆಲ್ಲ ಅವ್ರಿಗೆ ಬೆಲ್ಲ ತಿನ್ನೋದು ಬಹಳ ಆಸೆ ಇತ್ತಂತೆ. ಆ ಟೈಮಲ್ಲೆಲ್ಲ ಎಲ್ಲಂದ್ರಲ್ಲೆಲ್ಲ ಹೋದಾಗೆಲ್ಲ ಫಸ್ಟು ಅವರು ಬೆಲ್ಲ ತಿನ್ನೋದಕ್ಕೆ ಅಂತಲೇ ಹೋಗಿ ಬೇವು ಬೆಲ್ಲ ಇಸ್ಕೊತಾ ಇದ್ರಂತೆ. ನನ್ನ ಮಗ ಅದನ್ನೇ ಹೇಳ್ತಾ ಇದ್ದ, ಈಗೆಲ್ಲ ನಿಮಗೆ ಏನೇ ಕೊಟ್ಟರು ಬೇಡ ಬೇಡ ಅಂತೀರಾ, ಯಾಕಂದರೆ ಆ ಲೆವೆಲಿಗೆ ನಿಮಗೆ ತಿನ್ನಿಸಿ ಬೇಜಾರು ಮಾಡಿಬಿಟ್ಟಿದ್ದೀವಿ. ಬಟ್ ನಾವೆಲ್ಲ ಚಿಕ್ಕವರಿದ್ದಾಗ ನಮಗೆ ಚಾಕ್ಲೇಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಲ್ಲನೇ ಚಾಕ್ಲೇಟ್ ಅನ್ನೋ ಥರ ಆಯಿತು. ಆ ಬೆಲ್ಲ ತಿನ್ನೋದಕ್ಕೆ ಅಂತಲೇ ನಾವು ಎಷ್ಟೋ ಎಲ್ಲರ ಮನೆಗೂ ಹೋಗಿ ಬೇವು ಬೆಲ್ಲ ಇಸ್ಕೊಂಬರ್ತಿದ್ವಿ, ಬೇವು ತೆಗ್ದಾಕ್ಬಿಟ್ಟು ಬೆಲ್ಲ ತಿಂತಿದ್ವಿ ಅಂತ. ಹೀಗೆ ಸಣ್ಣ ಪುಟ್ಟ ಅವರ ಒಂದು ಬಾಲ್ಯದಲ್ಲಿರುವಂಥದ್ದು ನಡೆದಿರೋದನ್ನು ಅವ್ರ ಮಕ್ಳಿಗೆ ಹೇಳ್ಕೊಳ್ತಾ ಇರ್ತಾರೆ. ಫೈನಲಿ ನಮ್ಮ ಮನೇಲಿ ಹಬ್ಬದ ದಿನ ಈ ರೀತಿಯಾಗಿ ಪೂಜೆ ಮಾಡಿದ್ವಿ. ಒಬ್ಬಟ್ಟು ಕೂಡ ಸುಮಾರು ಒಂದು ಹತ್ತು ಹದಿನೈದು ಒಬ್ಬಟ್ಟು ಕೂಡ ತಟ್ಟಿಟ್ಬಿಟ್ಟಿದೆ ಎಲ್ಲನೂ. ಈಗ ಕೋಸಂಬರಿಗೆ ಸ್ವಲ್ಪ ಸಾಲ್ಟೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೆ, ಯಾಕಂದರೆ ಮೊದಲೇ ಅದು ಮಿಕ್ಸ್ ಮಾಡಿಬಿಟ್ರೆ ನೀರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ, ಊಟ ಮಾಡೋ ಟೈಮಲ್ಲಿ ಮಿಕ್ಸ್ ಮಾಡೋಣ ಅಂತ. ಎಷ್ಟೋ ಜನ ಹಬ್ಬದಲ್ಲಿ ಮಾಡೋ ಪ್ರತಿಯೊಂದು ಅಡುಗೆನೂ ಕೂಡ ದೇವ್ರ ಮುಂದೆ ನೈವೇದ್ಯಕ್ಕೆ ಇಡ್ತಾರೆ. ಬಟ್ ನಮ್ಮ ಮನೇಲಿ ಏನಂದರೆ ನಮ್ಮ ಅತ್ತೆ ಆ ಥರ ಯಾವುದೂ ಮಾಡ್ಕೊಂಬಂದಿಲ್ಲ. ಹಾಗಾಗಿ ನಾನು ದೇವ್ರಿಗೆ ಅಂತಲೇ ಏನಾದರೂ ಮಾಡ್ತೀನಿ ಅಂದರೆ ನೈವೇದ್ಯ ಅದು ಮಾತ್ರ ಇಡ್ತೀನಿ ಅಷ್ಟೇ. ಎಷ್ಟೋ ಸರಿ ಅಂದ್ಕೊಳ್ತೀನಿ ನಾನು ಹಾಗೂ ಎಲ್ಲ ಅಡುಗೆನೂ ಏನೂ ಟೇಸ್ಟ್ ನೋಡಿರೋದಿಲ್ಲ, ಏನೂ ಇಲ್ಲ, ನಾವು ದೇವ್ರ ಮುಂದೆ ಎಲ್ಲನೂ ಇಟ್ಟು ಒಂದು ಪೂಜೆ ಮಾಡೋಣ ಅಂತ. ಬಟ್ ಆಗಿಂದ ಏನು ನಮ್ಮ ಅತ್ತೆ ಇದನ್ನು ಮಾಡ್ಕೊಂಡು ಬ ಬರದೇ ಇರೋ ಕಾರಣಕ್ಕೆ ಹೊಸ್ದಾಗಿ ನಾನು ಮಾಡೋದು ಬೇಡ, ಮುಂದಕ್ಕೆ ಅದು ಪದ್ಧತಿಯಾಗಿ ಆಗಿಬಿಡುತ್ತೆ, ಮುಂದಕ್ಕೆ ನಮ್ಮ ಮಕ್ಕಳು ಬರೋರು ಇವೆಲ್ಲ ಮಾಡೋದು ಅವ್ರಿಗೂ ಕಷ್ಟ ಆಗತ್ತಲ್ವ, ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಜಸ್ಟ್ ಒಬ್ಬಟ್ಟು, ಬೇವು ಬೆಲ್ಲ, ಹಣ್ಣು ಕಾಯಿ ಇದಿಷ್ಟು ಕೂಡ ಇಟ್ಟು ಪೂಜೆ ಮಾಡಿದ್ದಾಯಿತು. ಎಲ್ಲ ಮಾಡಿಬಿಟ್ಟು ಫೈನಲಿ ಬಾಳೆ ಎಲೆ ಊಟ. ಹಬ್ಬ ಅಂದ್ರೇ ಒಂದು ಬಾಳೆ ಎಲೆ ಊಟನೇ ಒಂದು ನೆನಪಿಗೆ ಬರುವಂಥದ್ದು. ಹಾಗಾಗಿ ಕಂಪ್ಲೀಟ್ ಎಲ್ಲನೂ ಬಡಿಸ್ಕೊಂಡು ಊಟಕ್ಕೆ ಕೂರೋಣ ಅಂತ ಬಡಿಸ್ತಾ ಇದ್ದೀವಿ. ಹೇಗಿದೆ ಊಟ ರೀ? ಇದಿಷ್ಟು ಅನ್ನ ಸಾರು ಒಂದು ಪಕ್ಕ ಒಂದು ಹಾಕ್ಕೋಬೇಕು.
ಹಾಲು ಹಾಕ್ಲಮ್ಮ ನಿಮ್ಗೂ?
ಹ್ಞೂ ಹಾಕಮ್ಮ, ಅನ್ನ ಸಾರು ಒಂದು ಹಾಕೊಂಬಿಟ್ರೆ ಎಲೆ ಕಂಪ್ಲೀಟ್ ಆಗುತ್ತೆ ವೀಡಿಯೋಗೆ.
ಬಟ್ ಅಷ್ಟು ತಿಂದ್ಮೇಲೆ ಹಾಕೊಂಡ್ಮೇಲೆ
ಸಾಕು, ಒಂಚೂರು ಬಿಳಿ ರೈಸು ಹಾಕ್ಬಿಡಮ್ಮ, ನುಗ್ಗೆಕಾಯಿ ಸಾರು.
ಹ್ಞೂ ಇವಾಗ ಒಂಚೂರು ನೀರು
ನೀರು ಒಂದೆರಡು ಜಗ್ದಲ್ಲಿ ನಾನೇ ತರ್ತೀನಿ ರಮ್ಮ. ವಾವ್, ಕ್ಯಾ ಬಾತೆ, ಸೂಪರೇ. ಸೌಟೆ ತಂದಿಲ್ಲ, ಸೌಂಡ್ ಕಡಿಮೆ ಕೊಡ್ರಿ. ಹೆಂಗೆ ಮಾಡಿದೀವ್ರಿ, ಏನೂ ರಿಪ್ಲೈ ಇಲ್ವಲ್ಲ ರೀ.
ಅಪ್ಪ ನಮ್ಗೆ ಸಜೆಸ್ಟ್.
ತಿಂದರೆ ಸಾಕು ಅನ್ನಂಗಾಗಿದೆ.
ಹೌದೇನ್ರಿ? ಹಾಂ, ನುಗ್ಗೆಕಾಯಿ ಹಾಕವ ಸಾಕು. ಚೆನ್ನಾಗಿದೆಯಾ? ಇಲ್ಲ, ಒಬ್ಬರಾದರೂ ಇಷ್ಟು ಮಾಡಿದ್ದೀವಲ್ಲ, ಒಂದು ಏನಾದರೂ
ಚೆನ್ನಾಗಿದೆ ಬಿಡಮ್ಮ.
ಕಟ್ ಸಾಕು ಸಾಕು ಸಾಕು, ಜಾಸ್ತಿ ಅದು
ಹ್ಮ್, ಚೆನ್ನಾಗಿದೆ. ಉಪ್ಪು ಹಾಕಿಲ್ಲ ಕೊತ್ತಂಬರಿಗೆ.
ಹಾಕಿದ್ದೀನಿ. ಇನ್ನೂ ಬೇಕಿತ್ತಾ? ಬೆಳಗ್ಗೆನೆ ಅದಕ್ಕೆ ಊಟ ಮಾಡಿಬಿಟ್ರೆ ಮನ್ಸಿಗೆ ತೃಪ್ತಿ ಅಂತ ನಮ್ಮ ಯಜಮಾನ್ರಿಗೆ ಮಾಡಿದ್ದೀನಿ.
ನನ್ನ ಜೀನ್ಸ್ ಎಲ್ಲ ಇದು
ಏಕೆಂದ್ರೆ ತಿಂಡಿ ತಿಂದು ಮಧ್ಯಾಹ್ನ ಊಟ ಮಾಡೋದಂದರೆ ನೀವು ಮಾಡಲ್ಲ ಸರಿಯಾಗಿ, ಅದಕ್ಕೆ. ಹಾಂ, ಇದಿಷ್ಟು ಹಬ್ಬದ ಅಡಿಗೆ. ಟಕ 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 ಮಾಡಿ ಮುಗಿಸಿದ್ದೀನಿ. ಎಷ್ಟು ಟೈಮು? ಹನ್ನೊಂದು ಮುಕ್ಕಾಲು. ಹನ್ನೊಂದು ಮುಕ್ಕಾಲು ಅಷ್ಟರಲ್ಲಿ
ಹನ್ನೊಂದು ಮುಕ್ಕಾಲಿಗೆ ನಾನು ಎದ್ದಿದ್ನಾ, ಆಮೇಲೆ ಅಕ್ಕ ನಿದ್ದೆ ಹೋದ್ಲ, ನಾನು ನಿದ್ದೆ.
ಒಬ್ಬಟ್ಟಿಂದನೂ ಎಲ್ಲನೂ ಇಷ್ಟು ಪಟ ಪಟ ಮಾಡಿ ಮುಗಿಸಿರೋದು. ಅದಕ್ಕೆ ನನ್ನ ಮಗಳು ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಮಗಳಿಂದನೇ ಇಷ್ಟು ಎಲ್ಲ ಬೇಗ ಅಡುಗೆ ಮಾಡೋಕ್ಕಾಗಿರೋದು. ಹೆಲ್ಪಿಂಗ್ ನೇಚರ್ ಜಾಸ್ತಿ ಮಗಳು. ನನ್ನ ಮಗನ ತುಂಬ ಹೆಲ್ಪ್ ಇದೆ. ಏನು
ತಿನ್ನೋದು, ಖಾಲಿ ಮಾಡೋದೆಲ್ಲ.
ಮತ್ತೆ ಉಳಿದು ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಮಾಡಿದ್ದೆಲ್ಲ.
ಓಕೆ ಅಲ್ವಪ್ಪ? ಹ್ಞೂ ಆಯ್ತಪ್ಪ, ತಿನ್ನಪ್ಪ. So happy. Okay, ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಟೈಮಿಂಗ್ಸ್ ಬಂದು ಈಗ ಐದು ಗಂಟೆ, ಓ ಸಾರಿ ಆರು ಗಂಟೆ. ಆರು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಇದೆ. ಈಗ ರೆಡಿ ಆಗ್ತಾ ಇದ್ದೀವಿ ನಾನು, ನನ್ನ ಮಕ್ಕಳು ಮೂರು ಜನ. ಎಲ್ಲಿಗೆ? ಅಮ್ಮ ಮನೆಗೆ ಹೋಗೋಕ್ಕೆ. ಒಳ್ಳೆ ಭರ್ಜರಿ ಊಟ ಆಯಿತು, ಕಣ್ ತುಂಬ ನಿದ್ದೆ ಆಯಿತು, ಟಿ ವಿ ನೋಡಿದ್ದಾಯಿತು, ಒಂಥರ ರಿಲ್ಯಾಕ್ಸ್ ಅಂತ ಅನ್ನಿಸ್ತು ನಿಜವಾಗ್ಲೂ. ಹಬ್ಬದ ಟೈಮಲ್ಲಿ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಆಲ್ ಬರೀ ಅಡುಗೆ ಮನೆಯೇ ಕೆಲಸ ಆಗೋಗ್ಬಿಡುತ್ತೆ. ಅಡುಗೆ ಮನೆ ಅಡುಗೆ ಮನೆ ಅನ್ನೋದೇ, ಅಂದರೆ ಅಡುಗೆ ಮಾಡು, ಪಾತ್ರೆ ತೊಳಿ, ಬೆಳಗು, ಬರೀ ಇದೇ ಕೆಲಸ ಅನ್ನೋ ಥರ ಇರುತ್ತೆ. ಅದು ಬಿಟ್ಟರೆ ಬೇರೆ ಕೆಲಸನೇ ಇಲ್ವೇನೋ ಅನ್ನೋ ಥರ. ಬಟ್ ಪ್ಲ್ಯಾನ್ ಮಾಡಿ ನೀವೆಲ್ಲರೂ ಕೂಡ ಹಿಂದೆ ಹಬ್ಬಕ್ಕೆ ಮೊದಲೇ ಏನು ಅಡುಗೆ ಮಾಡಬೇಕು ಎತ್ತ, ಅದಕ್ಕೇನು ಪ್ರಿಪ್ರೇಷನ್ ಮಾಡ್ಕೋಬೇಕು, ಏನೇನು ಹಚ್ಚಿಟ್ಕೋಬೇಕು, ಅವೆಲ್ಲ ಪಟ ಪಟ ಅಂತ ಹೇಳಿ ನೀವು ಒಂದು ಟೂ ಡೇಸ್ ಮುಂಚಿತವಾಗಲೇ ಎಲ್ಲನೂ ಪ್ರಿಪೇರ್ ಮಾಡಿಟ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ತಿಂಡಿ ಮಾಡಿ ಅದು ಇದು ಮಾಡೋ ಬದಲು ಎದ್ದಿದ ತಕ್ಷಣ ಫಸ್ಟು ಅಡುಗೆ ಮಾಡ್ಕೊಂಬಿಡ್ಬೇಕು. ಮನೇಲಿ ಮಕ್ಕಳೇನಾದರೂ ಸ್ವಲ್ಪ ದೊಡ್ಡವರಿದ್ದರೆ ಒಂದೊಂದು ಕೆಲಸ ಅವರಿಗೆ ವಹಿಸ್ಬಿಟ್ಟು ಇದು ಇದು ಮಾಡ್ಕೊಳ್ಳಿ ಅಂತ ಹೆಣ್ಮಕ್ಳು ಅಡುಗೆ ಮನೆ ಕೆಲಸ ಮುಗಿಸಿದ್ರೆ ನಾವು ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಷ್ಟೇ. ಈಗ ನಮ್ಮ ಟೈಮ್ ರೆಡಿ ಆಗೋ ಟೈಮ್. ನಮ್ಮ ಮಗಳು ರೆಡಿ ಆಗ್ತಾಯಿದ್ದಾರೆ, ನನ್ನ ಮಗ ಅಲ್ಲಿ ರೆಡಿ ಆಗ್ತಿದ್ದಾನೆ. ನನಗಿದೊಂದು ಹಿಂಸೆ ಆಗ್ತಿದೆ, ಆ ಅನ್ನೋಕ್ಕಾಗ್ತಿಲ್ಲ. ಎಲ್ಲ ನೋಡ್ತಾ ಇದ್ದೀರಲ್ಲ, ಫುಲ್ಲು ಸ್ಕಿನ್ನೆಲ್ಲ ಇದೆಲ್ಲ ಪೀಲ್ ಆಯಿತು, ಹೋಗಿದೆ. ಬಟ್ ಏನಂದರೆ ಅದೊಂಥರ ವೈಟ್ ವೈಟ್ ಪ್ಯಾಚಸ್ ಥರ ಕಾಣಿಸ್ತಾ ಇದೆ. ಮೇ ಬಿ ಅದು ಲೇಟ್ ಆಗುತ್ತಾ ಏನೋ ಗೊತ್ತಿಲ್ಲ. ಆ ಲೆವೆಲಿಗೆ ಹಲ್ಲಿನ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಈ ಕಡೆ ಮಾಡಿಸ್ದೆ ಫ್ರೆಂಡ್ಸ್, ನಿಜವಾಗ್ಲೂ ಮಾಡಿದ್ದು ಏನು ಅನ್ನೋದು ಒಂಚೂರು ನೋವು ಇಲ್ದಂಗೆ ಆಯಿತು. ಬಟ್ ಈ ಕಡೆ ಮಾಡಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಈಗಲೂ ನನ್ನ ಮುಖ ಈ ಸೈಡ್ ಇನ್ನೂ ಊದ್ಕೊಂಡಂಗೆ ಇದೆ. ನೋಡಿ, ಇಲ್ಲಿ ಮೂಗತ್ರ ಮಾರ್ಕ್ ಬರೋದಕ್ಕೂ ಇಲ್ಲಿ ಬರೋದಕ್ಕೂ ಊದ್ಕೊಂಡಂಗೆ ಇದೆ. ಹಲ್ಲು ನೋವಂತೂ ಇನ್ನೂ ಸುಮಾರಿದೆ. ಕಷ್ಟಪಟ್ಟು ಹಲ್ಲಿನ ಒಂದು ಎಕ್ಸಸೈಸ್, ಬಾಯಿ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ನಮ್ಮ ಗೌಡ್ರು ರೆಡಿ ನಮ್ಮೆಲ್ಲರಿಗಿಂತ.
ಸರಿ ಬಿಡಕ್ಕ, ಇನ್ನೂ ರೆಡಿ ಆಗಿಲ್ಲ.
ಓ, ಇನ್ನೂ ರೆಡಿ ಆಗಬೇಕು.
ಸರಿ ಬಿಡು.
ಫೌಂಡೇಶನ್ ಹಾಕೋಬಿಡ, ನಾನು ಹಾಕ್ಕೊಡ್ತೀನಿ ನಾನು ಹಾಕ್ಕೊಡ್ತೀನಿ ನಾನು ಹಾಕ್ಕೊಡ್ತೀನಿ, ನೀನು ಹಾಕೋಬಿಡ.
ರೋಸ್ ಪೌಡರ್ ಅದ್ರ ಮೇಲೆ.
ಪ್ಯಾಚ್ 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 ಕಾಣುತ್ತೆ.
ನಾವೆಲ್ಲ ರೆಡಿ ಆದಮೇಲೆ ಆಮೇಲೆ ತೋರಿಸ್ತೀವಿ ಹೇಗೆ ಕಾಣಿಸ್ತಾ ಇದೀವಿ, ಏನು ಎತ್ತ ಅಂತ. ಬೆಳಿಗ್ಗೆ ಪೂಜೆ ಮಾಡಿ ಚೆನ್ನಾಗಿ ತಿಂದು ನಿದ್ದೆ ಮಾಡಿ ಆನಂತರ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ಸಂಜೆಯಲ್ಲಿ ದೇವರಿಗೆ ದೀಪ ಹಚ್ಬಿಟ್ಟು ಈಗ ಅಮ್ಮ ಮನೆಗೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಫೈನಲಿ ನಾನು ಇವಾಗ ಹೊಸ ಬಟ್ಟೆ ಹಾಕ್ಕೊಂಡಿದ್ದು. ಹಾಕೊಂಡ್ಮೇಲೆ ಮನೆಯವ್ರ ಜೊತೆ, ಮಕ್ಕಳ ಜೊತೆ, ಎಲ್ಲರ ಜೊತೆನೂ ಫಸ್ಟು ಒಂದು ಫೋಟೋ ಅಂತ ಅಂತ ಇರ್ತೀನಿ. ನಾನಂತೂ ನನಗಂತೂ ಈ ಥರ ರೆಡಿ ಆದಾಗ ಒಂದು ಮೆಮೊರಿಯಬಲ್ ಅನ್ನೋ ಥರ ಇರಲಿ ಫೋಟೋಸ್ಗಳು ಅಂತ ಫೋಟೋಸ್ ಅಂತೀನಿ. ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಆದರೂ ಅವ್ರಿಗೆ ನಿಲ್ಲಿಸಿ ಫೋಟೋ ತೊಗೊಳೋದಿರುತ್ತೆ. ಈ ಕಲರ್ ಡ್ರೆಸ್ ನಂಗೆ ತುಂಬಾ ಅಂದರೆ ತುಂಬ ಇಷ್ಟ ಆಯಿತು. ಯಾಕಂದರೆ ಫಸ್ಟು ತೊಗೊಂಡಾಗ ನನಗೂ ಅನ್ನಿಸ್ತು ಸ್ವಲ್ಪ ದುಡ್ಡು ಜಾಸ್ತಿ ಆಯಿತು ಅಂತ, ಬಟ್ ಹಾಕೊಂಡ್ಮೇಲೆ ಆ ಲುಕ್ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ಬಟ್ ತುಂಬ ಸಾಫ್ಟಾಗಿದೆ ಬಟ್ಟೆ ಮಾತ್ರ. ಅದು ವೇರ್ ಮಾಡಿದಾಗಲೇ ನನಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ನಾನು ಅನ್ಕೊತಿದ್ದೆ ಹೆವಿ ಕಾಸ್ಟ್ಲಿ ಆಯಿತು ಅಂತ. ಫೈನಲಿ ಎಲ್ಲರೂ ಕೂಡ ರೆಡಿ ರೆಡಿ ರೆಡಿ. ಟೈಮ್ ಏಳು ಗಂಟೆ ಆಯಿತು. ಕಾಯ್ತಾ ಇದ್ದಾರೆ. ಬಂದರು ಮಕ್ಕಳ ಒಂದು ಜೊತೆ ಫೋಟೋಗೆ.
ಟ್ಯೂಷನ್ ಹೋಗಲ್ಲ, ಹೈಟ್ ಸಾಲಲ್ಲ.
ನಾನು ನನಗಿಂತ ಹೈಟಾಗಿ ಹೋಗ್ಬಿಡ್ತೀಯ ಆಮೇಲೆ. ಈಗಲೇ ನನ್ನ ನನ್ನಷ್ಟು ಹೈಟ್ ಇದೆಯಾ? ಆಯಿತು ಬರೋ ಅವನಿಗೆ. ಸ್ಟ್ರೈಟ್ ನೀಟಾಗಿ ನಿಲ್ಲು, ನಿಲ್ಲು ನೀಟಾಗಿ. ಒದೆ ಕೊಡ್ತೀನಿ ನಾನು ನಿನಗೆ. ಓಕೆ, ಫೈನಲಿ ಮೂರು ಜನ ಈ ಥರ ಲೈಟ್ ಆಗ್ತಾ ನನ್ನ ಮಗಳು ಇನ್ನೊಂದು ಸ್ವಲ್ಪ ಬ್ರೈಟಾಗಿ ಕಾಣಿಸೋಣ ಅಂತ.
ಬೇಡ ಬರುತ್ತೆ. ಬೆಳ್ಳಕ್ಕೆ ಇದೀವಮ್ಮ, ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣೋಣ ಅಂತ.
ಹ್ಞೂ ಹಂಗೆ ಅಪ್ಪಂಗೆ ಹಾಲು ಏನಾದರೂ ಕೇಳ್ದ? ಓಕೆ, ಹಾಲು ಹಾಲು ಕೊಟ್ಟಮ್ಮ ಅಂದೆ. ಇಷ್ಟು ನಾವು ರೆಡಿಯಾಗಿರೋದು. ಅಮ್ಮ ಮಕ್ಕಳು ಮನೆಗೆ, ಅಮ್ಮ ಮನೆಗೆ ಹೋಗ್ಬೇಕು. ಅಮ್ಮ ಮನೇಲಿ ಕಾಯ್ತವ್ರೆ ಎಲ್ಲರೂ. ಫೋಟೋ ತೊಗೊಂಬಿಡೋಣ ಒಂದು ಅಂತ ಹೇಳಿ ಪೂಜೆ ಎಲ್ಲ ಮುಗಿಸಿದ್ವಿ, ಎಲ್ಲ ಆಯಿತು. ಇದಿಷ್ಟು ನಮ್ಮ ರೆಡಿ ಆಗಿರೋದು. ಮಸ್ತು ಮಸ್ತು ಅವ್ರದ್ದು, ನಂದು ಹೀಗೆ ಕೆಳಗಡೆ ಬರಬೇಕು ಒಂಚೂರು, ಇನ್ನೊಂಚೂರು ಕೆಳಗಡೆ. ಎಸ್, ಇಷ್ಟೇ. ಇದರ Anarkali type, but front cutting ಇದೆ, ಸೈಡಲ್ಲೂ ಕೂಡ cuts, the pencil cut pant type ಥರ ಆ್ಯಂಕಲ್ ಲೆಂತ್. ಚೆನ್ನಾಗಿದೆ ಬಟ್ಟೆ ಮಾತ್ರ. ಫುಲ್ ಲೈಟ್ ವೆಯ್ಟ್, ಹಾಕೊಂಡಂಗೆ ಫೀಲ್ ಇಲ್ಲ, ಶೆಕೆ ಆಗಲ್ಲ, ಏನೂ ಇಲ್ಲ. ಚೆನ್ನಾಗಿದೆ ನಿಜವಾಗ್ಲೂ, ಸಾಫ್ಟಾಗಿದೆ,
Not like my.
ಚೆನ್ನಾಗಿ ಕಾಣ್ತಿದೀಯಮ್ಮ.
ತುಂಬ ಚೆನ್ನಾಗಿದೆ. ನನಗೇನೋ ಇಷ್ಟ ಆಯಿತು ಮೆಟೀರಿಯಲ್.
ನನಗೂ ಒಂದು ಫೋಟೋ.
ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ ಅಮ್ಮಂದು ನಂದು ಬರ್ತಡೇ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇರೋದು ಅಂತ. ಯಾಕಂದರೆ ಪ್ರತಿ ವರ್ಷ ಅಮ್ಮಂದು ನಂದು ಬರ್ತಡೇ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತೀವಿ. ಈ ವರ್ಷ ಅಮ್ಮಂಗೆ ಏನು ಗಿಫ್ಟ್ ಕೊಟ್ರಿ ಅಂತ ಸುಮಾರು ಜನ ಕೇಳ್ತೀರಾ, ಬಟ್ ಏನೂ ಗಿಫ್ಟ್ ಕೊಟ್ಟಿಲ್ಲ. ಅಮ್ಮ ಮೊದಲೇ ಹೇಳಿದರು ಏನೂ ನಮಗೆ ಗಿಫ್ಟ್ ಬೇಡ ಅಂತ. ಹಾಗಾಗಿ ಯಾವುದೇ ಗಿಫ್ಟೆಲ್ಲ ಏನೂ ತೊಗೊಂಡಿಲ್ಲ. ಜಸ್ಟ್ ಒಂದು ಕೇಕ್ ಕಟ್ ಮಾಡ್ಕೊಂಡಿದ್ದು, ಅದನ್ನು ಕೂಡ ಅಣ್ಣ ತೊಗೊಂಬಂದಿದ್ರು. ಅಮ್ಮ ಮತ್ತು ಸಿಸ್ಟರ್ ಅಂತ ಅವರೇ ಮೆನ್ಷನ್ ಮಾಡಿ ತೊಗೊಂಬಂದಿದ್ದಂಥದ್ದು. ಫೈನಲಿ ಎಲ್ಲರೂ ಕೂಡ ಸೇರಿ ಖುಷಿ ಖುಷಿಯಾಗಿ ಒಂದು ಪುಟ್ಟದಾಗಿ ನಾವೇ ಫ್ಯಾಮಿಲಿ ಸೆಲೆಬ್ರೇಟ್ ಮಾಡಿದ್ದು.
Birthday to you.
To you. ಅದ ಅದೇ ಇದು ಅದಲ್ವಾ?
Happy birthday to you.
ಆ candle
Happy birthday, dear Amma and Mo.
ನಾನು ಏನೋ chocolate ಅನ್ಕೊಂಡಿದ್ದೆ ಅದನ್ನ.
Candle candle.
Happy birthday to you. May God bless you. May God bless you. Happy birthday, dear Amma and Mo. Happy birthday to you. Three, two,
Number one ಅಂತಾನೆ ಇಬ್ರು.
ಆ ಹಂಗ ಹಾಕಿಸ್ಕೊಬಿಟ್ಟಿರ ಅದೇನೆ ನಂಬರ್ ಒನ್ ಅಂತೆ.
one. ಇಬ್ರು ಊದಿ. Three, two, one. ಇಬ್ರು ಊದಿ.
ಉದಮ್ಮ.
ಓ, ಊದ್ಬಾರ್ದು.
ಹಂಗೆ ಇರ್ಲಿ ಬಿಡಿ. ಹೋಗ್ ಸರಿ, ಅಲ್ಲಿ ನಿಂಚು ಹತ್ತತ್ರ.
ಓ, ನಂಬರ್ ಒನ್ ಅಂತಾನೆ
ಹ್ಯಾಪಿ ಬರ್ತ್ಡೇ ಟು you ಮಾಡಲ್ವಾ ನೀನು?
ಊದಿ ಎಲ್ಲರೂ
ಹಾಕಿರೋದು ಅದು. ಹಾಕಿಸ್ಕೊ ಬಂದ್ಬಿಟ್ಟಿರೋದ್ ನೋಡ್ತಾಯಿ.
ಊದಿ.
ಊದದ.
ಓದಿ.
ಆ, ಅವರೇ ಮಾಡ್ಬೇಕು. ಆ,
ಇಬ್ರು ಮಾಡಿದ್ಕೆ ಎತ್ತು ಸೇರ್ಕೊಂಡು.
ಇದೊಂದೇ ಪಿಳ್ಳೆ.
ಅವಳೇ ಮೆತ್ಕೊಬಿಟ್ಟವಳೆ ಕೇಕ್ನ.
ಕೊಡ ಅಜ್ಜಿ ಕೊಡು, ಅಜ್ಜಿ ಕೊಡು, ಅಜ್ಜಿ ಕೊಡು,
ಅವಳೇ ಮೆತ್ಕೊಬಿಡ್ಯಾಳೆ, ಯಾರು ಮೆತ್ಬಾರ್ದು.
ಹಾ, ನೀನು ಹಿಡ್ಕೊಳ್ರ, ಎಲ್ಲಾರು ಹಿಡ್ಕೊಳ್ರ.
ಅಜ್ಜಿ ಕೊಡು.
ಆ, ಮಾಡಪ್ಪ.
Happy birthday to you, happy birthday to
Happy birthday you. Happy birthday, dear Amma and Mo. Happy birthday to you.
happy birthday to you.
ಎಲ್ಲವ ಎತ್ತನ.
ಮಧ್ಯಕ್ಕೆ ಒಂದು ಕಟ್ ಮಾಡಮ್ಮ.
ಮಧ್ಯಕ್ಕೆ.
ಆ,
ಅಯ್ಯೋ, ಇಲ್ಲಿ ಕಟ್ ಮಾಡಿ.
ಇರು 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 ಇರು. ಆ.
ಇತ್ತು ಮೇಲೆ.
ಫೈನಲಿ ಅಮ್ಮನಿಗೆ ಈಗ ಐವತ್ತ್ಮೂರು ವರ್ಷ, ನನಗೆ ಮೂವತ್ತ್ಮೂರು ವರ್ಷ. ಇಬ್ಬರದು ಕೂಡ ಒಟ್ಟಿಗೆ ಒಂದು ಪುಟ್ಟದಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ. ಇಡೀ ಫ್ಯಾಮಿಲಿ ಎಲ್ಲ ತುಂಬ ಖುಷಿ ಖುಷಿಯಾಗಿ ಇದ್ವಿ. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಆ ದೇವರು ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಭಿವೃದ್ಧಿ ಪ್ರತಿಯೊಂದು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಮೇಯ್ನ್ ನಾನು ಕೇಳ್ಕೊಳ್ಳೋದು ಮನುಷ್ಯನಿಗೆ ಆಯಸ್ಸು, ಆರೋಗ್ಯ ಇವೆರಡಿದ್ರೆ ಹೇಗೆ ಬೇಕಾದರೂ ಜೀವನ ಮಾಡ್ಬೋದು. ಯಾಕಂದರೆ ಈಗಂತೂ ಆರೋಗ್ಯ ಸಮಸ್ಯೆಯನ್ನು ಅನುಭವಿಸಿದಾಗಿಂದ ನನಗೆ ಅನಿಸ್ಬಿಟ್ಟಿದೆ, ದೇವ್ರು ಏನು ಕೊಡ್ತಾರೋ ಬಿಡ್ತಾರೋ, ನೆಮ್ಮದಿ, ಸುಖ, ಶಾಂತಿ, ಆರೋಗ್ಯ, ಆಯಸ್ಸು ಇಷ್ಟು ಕೊಟ್ಬಿಟ್ರೆ ಸಾಕಪ್ಪ ಅಂತ. ಇನ್ನು ಮುಂದೆ ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರೋಣ. ಹಾಗೆ ನಿಮ್ಮೆಲ್ಲರ ಒಂದು ಆಶೀರ್ವಾದ, ಪ್ರೀತಿ, ವಿಶಸ್, ಹಾಗೆ ನೀವೆಲ್ಲರೂ ಕೂಡ ನೋಡ್ತಾ ಇರೋರು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರ್ತೀರಾ ಅವರಿಗೆ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಇಲ್ಲಿಗೆ ಈ ವ್ಲಾಗ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.